ನೂರ ನಾಲ್ಕು ಏಳು ಲಕ್ಷ, ಏಳುವರೆ ಲಕ್ಷ ಟೋಕನ್ ನಂಬರ್ ನೂರ ಆರು ಏಳುವರೆ ಲಕ್ಷ, ಹದಿಮೂರು ಲಕ್ಷ ಎಪ್ಪತ್ತಾರು ಸಾವಿರ ಒಂದ್ಸಲಿ, ಹದಿಮೂರು ಲಕ್ಷ ಎಪ್ಪತ್ತಾರು ಸಾವಿರ ಎರಡ್ ಸಲಿ ಬೀಟ್ ಹೋಗುತ್ತೆ ನೋಡಿ. ಹದಿಮೂರು ಲಕ್ಷ ಎಪ್ಪತ್ತಾರು ಸಾವಿರ. ಯಾರಾದ್ರೂ ಕೂಗೋರಿದ್ರೆ ಕೂಗ್ಬೋದು. ಬೀಟ್ ಹೋಗುತ್ತೆ, ಬಿಡ್ತಾ ಇದ್ದೀನಿ. ಹದಿಮೂರು ಲಕ್ಷ ಎಪ್ಪತ್ತಾರು ಸಾವಿರ ಟೋಕನ್ ನಂಬರ್ ನೂರ ಒಂದು ಕೆ ಶ್ರೀನಿವಾಸ್ ಅವರು ಆಕೈದು ಬಿಡ್ದಾರರಾಗಿರ್ತಾರೆ. ಹದಿಮೂರು ಲಕ್ಷ ಎಪ್ಪತ್ತಾರು ಸಾವಿರ. ಸಿಗ್ನೇಚರ್ಸ್ ತಗೋಪ್ಪ. ನೂರ ಆರು ಆರೂವರೆ.
ಕೋಲಾರ ನಗರಸಭೆ ಒಡೆತನದ ಬಸ್ ಸ್ಟ್ಯಾಂಡ್ ಶುಲ್ಕ, ದಿನವಹಿ ಮಾರುಕಟ್ಟೆ ಹಾಗೂ ವಾರದ ಸಂತೆಗಳ ಬಹಿರಂಗ ಹರಾಜಿನ ವಿವರಗಳು ಹೀಗಿವೆ. ದಿನವಹಿ ಮಾರುಕಟ್ಟೆ ಶುಲ್ಕ ವಸೂಲಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಹತ್ತು ಲಕ್ಷ ಐವತ್ತೈದು ಸಾವಿರಕ್ಕೆ ಹೋಗಿತ್ತು. ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹದಿಮೂರು ಲಕ್ಷ ಎಪ್ಪತ್ತಾರು ಸಾವಿರಕ್ಕೆ ಹೋಗಿದೆ. ಇನ್ನೊಂದು ಬಸ್ ಸ್ಟ್ಯಾಂಡ್ ಶುಲ್ಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಈ ವರ್ಷ ಮೂರು ಲಕ್ಷ ಎರಡು ಸಾವಿರಕ್ಕೆ, ಈ ವರ್ಷ ಎರಡು ಲಕ್ಷ ಐವತ್ತೊಂದು ಸಾವಿರಕ್ಕೆ ಹೋಗಿದೆ. ಇದು ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಇನ್ನೊಂದು ವಾರದ ಸಂತೆ ವಸೂಲಾತಿ ಶುಲ್ಕ ಲಾಸ್ಟ್ ಟೈಮು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೇಳು ಸಾವಿರಕ್ಕೆ ಹೋಗಿತ್ತು. ಈ ವರ್ಷ ಒಂದು ಲಕ್ಷಕ್ಕೆ ಹೋಗಿದೆ. ಇದು ಇದು ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಆಗಿದೆ. ಇನ್ನೊಂದು ದಿನವಹಿ ಮಾರುಕಟ್ಟೆದು ಸ್ವಲ್ಪ ಅಮೌಂಟ್ ರೈಸ್ ಆಗಿದೆ. ಒಂದನ್ನು ಬಿಟ್ಟರೆ ಇನ್ನೆರಡು ಮಾರ್ಕೆಟು ರೈಸ್ ಆಗಿದೆ.